ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯ ಪವಾಡ. ನಾನು ಮುಂಬೈನ ಶ್ವೇತಾ ನಾಯ್ಡು. ನನ್ನ ತಂದೆಯವರಾದ ಸುಭಾಷ್ ಶಿಂದೆಯವರು ಪವಾಡ ಸದೃಶವಾಗಿ ಚೇತರಿಸಿಕೊಂಡ ಕಥೆಯನ್ನು ವಿನಮ್ರಳಾಗಿ ಹಂಚಿಕೊಳ್ಳುತ್ತಿದ್ದೇನೆ. ಮಾಜಿ ಸಹಾಯಕ ಪೊಲೀಸ್ ಕಮಿಷನರ್ ಮತ್ತು MMRDA ಉದ್ಯೋಗಿಯಾಗಿ ಅವರ ಕೆಲಸದ ಒತ್ತಡದಿಂದಾಗಿ ಹಲವಾರು ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸಿದರು. Sri Paramjyothi Bhagavati ಭಗವಾನರ ಧರ್ಮವನ್ನು ಪ್ರವೇಶಿಸಿದಾಗಿನಿಂದ ಅವರ ಆರೋಗ್ಯವು ಗಮನಾರ್ಹವಾಗಿ ಸುಧಾರಿಸಿತು. ಒಂದು ಅಪಘಾತದಲ್ಲಿ ಮೊಣಕಾಲಿಗೆ ತೀವ್ರವಾದ ಗಾಯಗೊಂಡ ನಂತರ ನನ್ನ ತಂದೆ Sri Paramjyothi Bhagavati ಭಗವಾನರ ಆಶೀರ್ವಾದವನ್ನು ಕೋರಿದರು. ಅವರ ಗಾಯಗೊಂಡಿದ್ದ ಮೊಣಕಾಲು ಸಂಪೂರ್ಣವಾಗಿ ಚೇತರಿಸಿಕೊಂಡಿದೆ. 2019ರಲ್ಲಿ ಅವರು ಅಸಹನೀಯ ಬೆನ್ನು ನೋವನ್ನು ಅನುಭವಿಸಿದರು. ಅನೇಕ ವೈದ್ಯಕೀಯ ಉಪಚಾರಗಳ ಹೊರತಾಗಿಯೂ ನೋವು ಮುಂದುವರೆಯಿತು. Sri Paramjyothi Bhagavati ಭಗವಾನರ ಅನುಗ್ರಹದಿಂದ ಮತ್ತು ಅವರು ತೆಗೆದುಕೊಂಡ ಕೆಲಕಾಲದ ವಿಶ್ರಾಂತಿಯು ಸಮಸ್ಯೆಯನ್ನು ನಿವಾರಿಸಲು ಸಹಾಯ ಮಾಡಿತು. ಕಳೆದ ವರ್ಷ ನನ್ನ ತಂದೆಯವರು ತೀವ್ರವಾಗಿ ಬಿದ್ದಿದ್ದರಿಂದ ಅವರಿಗೆ ತೀವ್ರ ನಿಗಾ ಘಟಕದಲ್ಲಿ ಆರೈಕೆಯ ಅಗತ್ಯ ಬಿತ್ತು. ಶ್ರೀ ಅಮ್ಮನವರ ದರ್ಶನದಲ್ಲಿ ಮಾಡಿದ ಪ್ರಾರ್ಥನೆಗಳು ಅವರ ಚೇತರಿಕೆಗೆ ಕಾರಣವಾಯಿತು. ದೈವಿಕ ರಕ್ಷಣೆ ಮತ್ತು ಹೀಲಿಂಗ್ನಿಂದ ನಮ್ಮ ತಂದೆಯವರನ್ನು ಗುಣಪಡಿಸಿದ್ದಕ್ಕಾಗಿ Sri Paramjyothi Bhagavati ಭಗವಾನರಿಗೆ ನಾವು ಎಂದೆಂದಿಗೂ ಕೃತಜ್ಞರಾಗಿರುತ್ತೇವೆ. ನನ್ನ ತಂದೆಯ ಆರೋಗ್ಯವನ್ನು ಭಗವಾನರು ಧನ್ವಂತರಿಯಾಗಿ ನಿರಂತರವಾದ ಕಾಳಜಿಯಿಂದ ನೋಡಿಕೊಂಡಿದ್ದಾರೆ. ಆರೋಗ್ಯ ಪ್ರದಾತ Sri Paramjyothi Bhagavati ಭಗವಾನರಿಗೆ ನಾವು ನತಮಸ್ತಕರಾಗಿ ನಮಸ್ಕರಿಸುತ್ತೇವೆ.